ಚಾರ್ಚೆ. ಈಗ ರಾತ್ರಿ ಹೊತ್ತು ಬೆಳಕಿರ್ತಾ? ಹಾ, ಎಲ್ಲಿಂದ ಬರ್ತಾರೆ ನಿಮ್ಗೆ ಬೆಳಕು? ಹಾ, ಯಾರು ಕೊಡ್ತಾರೆ? ಚಂದ್ರನಿಂದ ರಾತ್ರಿ ಬೆಳಕು ಬರುತ್ತೆ. ಮತ್ತ ನಾವೆಲ್ಲ ನಮ್ ರೂಮ್ನ್ಯಾಗ ಮನಿಯೊಳಗ ಕರೆಂಟ್ ಬೇಕು, ಬೆಳಕ್ ಬೇಕಂದ್ರೆ ಏನ್ ಹಚ್ತೀವಿ ನಾವು? ಹಾ, ಬಲ್ಬ್ ಹಚ್ತೀವಿ. ಕರೆಂಟ್ ಬೇಕಲ್ಲ ನಮ್ಗೆ. ನೀವೆಲ್ಲ ದಿನ ಹಚ್ತೀರಿಲ್ಲ ಬಲ್ಬ್, ಅಂದ್ರೆ ಬೆಳಕಾಗುತ್ತೆ. ಅದನ್ನ ಓದೋಣ. ಫಸ್ಟ್ ನಾನು ಓದ್ತೀನಿ, ನೀವು ಕೇಳಿಸ್ಕೊರಿ, ಆಮೇಲೆ ನಾ ಅನ್ಸ್ತೀನಿ, ಆಮೇಲೆ ಅನ್ರಿ. ಫಸ್ಟ್ ಕೇಳಿಸ್ಕೊರಿ, ಯಾರು ಅನ್ಬೇಡ್ರಿ. ಗಾಳಿ ಬೀಸಿದೆ ಅಣ್ಣ, ಗಾಳಿ ಬೀಸಿದೆ ಸರ್ ಸರ್ ಸರ್, ಈ ಕಡೆ ಬೀಸಿದೆ ಆ ಕಡೆ ಬೀಸಿದೆ ಪರ್ ಪರ್ ಪರ್, ಮೆಲ್ಲನೆ ಬೀಸಿದೆ ಅಣ್ಣ. ಅಭಿನಯ ಗೀತೆ ಓದಾವ?
ಅಭಿನಯ ಗೀತೆ.
ಹ್ಮ್
ಗಾಳಿ ಬೀಸಿದೆ, ಗಾಳಿ ಬೀಸಿದೆ ಸರ್ ಸರ್, ಈ ಕಡೆ ಬೀಸಿದೆ, ಆ ಕಡೆ ಬೀಸಿದೆ, ಪರ್ ಪರ್ ಪರ್, ಮೆಲ್ಲ ಬೀಸಿದೆ ಅಣ್ಣ, ಆ ಕಡೆ ದೂರವಿನಲ್ಲಿ ಬೀಸಿದೆ, ಭಾರತ ಭಾರತಿಗೆ ಅಣ್ಣ.
ಹ್ಮ್ ಹಾ, ಅಭಿನಯ ಗೀತೆ ಓದು.
ಅಭಿನಯ ಗೀತೆ.
ಅಲ್ಲೇ ಮ್ಯಾಲೆ ಇಡಿ. ಅಂಕೆ ಎಣಿಕೆ ಶಬ್ದಾಟ. ಇದ್ರಲ್ಲಿ ಶಬ್ದಕ್ಕೆ ಸಂಬಂಧಪಟ್ಟಿದ್ದು ಮಾಡೋಣ. ಶಬ್ದ ಬಿಡಿಸು. ಇಲ್ಲೊಂದಿಷ್ಟು ಪದಗಳ ಬರ್ದಿ ನಾನು, ಅವ್ನ ಯಾವ ತರ ಬಿಡಿಸ್ಬೇಕಂತ ಹೇಳ್ರಿ. ಗಾಳಿ, ಗಾಳಿ ಪದ ಯಾವ ತರ ಬಿಡಿಸ್ಬೇಕು? ಹಾ, ಗಾ ಅಲ್ಪ ವಿರಾಮ, ಳಿ ಪೂರ್ಣ ವಿರಾಮ. ಬೌದ್ಧಿಕ ಪೂರ್ವ ಗಣಿತ ಓದುವ ತಯಾರಿ. ಇದರಲ್ಲಿ ಬೌದ್ಧಿಕ ಚಟುವಟಿಕೆ ಮಾಡೋಣ. ಇಲ್ಲೊಂದಿಷ್ಟು ವಸ್ತುಗಳನ್ನ ನಾನು ಪೇಪರ್ ಅಲ್ಲಿ ಹಾಕಿದ್ದೀನಿ. ನೀವು ಮೆಲ್ಕ ಊದ್ಬೇಕಾ? ಊದಿ ಯಾವ ವಸ್ತು ಇದ್ರೊಳಗ್ ಬೀಳ್ತಾವು ಅಂತ ಹೇಳ್ಬೇಕು. ಯಾವ ಯಾವ ವಸ್ತುಗಳು ಕೆಳಗಡೆ ಇದ್ವು, ಯಾವ ಯಾವ ವಸ್ತುಗಳು ಇಲ್ಲಿದ್ವು ಅಂತ ಹೇಳ್ಬೇಕು. ಹಾ, ಶ್ರೀನಿಧಿ ಬಾ ಇಲ್ಲಿ. ಇಲ್ಲಿಡಮ್ಮ. ಹ್ಮ್, ಎಲ್ಲಿ ಇಲ್ಲಿಡು ಇಲ್ಲಿಡು. ಹಾ, ವೆರಿ ಗುಡ್. ಏನ್ ಮಾಡಕತ್ತಿ? ಮುದ್ರಣ. ಏನ್ ಮಾಡಿವಿ? ಮುಚ್ಚಳದಿಂದ. ಹಾ, ಮುಚ್ಚಳದಿಂದ ಮುದ್ರಣ ಮಾಡಿವೆಲ್ಲ. ಪರಾನ ಏನ್ ಮಾಡಿವಿ? ಮುದ್ರಣ ಮಾಡಿವೆಲ್ಲ ಮುಚ್ಚಳದಿಂದ. ಹ್ಮ್, ಎಲ್ಲಾರು ಚಂದ ಮಾಡ್ರಿಲ್ಲ, ಸೂಪರ್. ಬೃಂದಾ, ಏ ಬೃಂದಾ, ಏನ್ ಮಾಡಿವಿ? ಹಾ, ಏ ಬೃಂದಾ, ಬೃಂದಾ.
.